ನನ್ನ ಕುಲದೇವರಿಗೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ಬಾ.
ಏ ಕಾಂಚನ,
ಯಾರ ನೀನು?
ಬೆಚ್ಚುಗತ್ತಿ ಭರ್ಮಪ್ಪ ನಾಯಕರ ರಕ್ತಕ್ಕೆ ನಿನ್ನಂತ ನೀಚ ತಾಯಿಯ ಗರ್ಭದಲ್ಲಿ ಜನಿಸಿದ ಮಗ ರವಿ. ಮುಟ್ಟಬೇಡ ಸರಿಯಾಚೆ. ನಿನ್ನಂತವಳನ್ನ ನನ್ನ ತಾಯಿ ಅಂತ ಹೇಳಿಕೊಳ್ಳೋದಕ್ಕೂ ನಂಗೆ ನಾಚಿಕೆ ಆಗ್ತಾ ಇದೆ.
ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ನಾನು ಮನಸಾರೆಯಾಗಿ ಪ್ರೀತಿಸಿ ಮದುವೆ ಆದ ನನ್ನ ಕಾಂಚನಾಳನ್ನ ಮತ್ತೊಬ್ಬರಿಗೆ ಕೊಟ್ಟು ಮದುವೆ ಮಾಡ್ತೀಯಲ್ಲ, ಆಗ ನಿನ್ನ ಮಗ ರವಿ ನೆನಪು ನಿನಗಾಗ್ಲಿಲ್ವೇ?
ನೀನು ಅಪಘಾತದಲ್ಲಿ ಸತ್ಯ ಅಂತ ಸುದ್ದಿ ಕೇಳಿ ಅದೇ ನೋವಿನಲ್ಲಿ ನಾವಿದ್ದಾಗ ಈ ಬಿಚ್ಚುಗತ್ತಿ ಮನೆತನಕ್ಕೆ ಹಾದರದ ಕಪ್ಪು ಹತ್ತುವ ಪ್ರಸಂಗ ಬಂತು. ಒಂದು ವಿಧವಾ ಹೆಣ್ಣಿನ ಜೀವನ ಹಾಳಾಗಬಾರ್ದು ಅಂತ ನಾನೇ ನಿರ್ಧಾರ ತೆಗೆದುಕೊಳ್ಳಬೇಕಾಯ್ತು.
ಮಾಡಿದ ತಪ್ಪನ್ನ ಮುಚ್ಚಿಕೊಳ್ಳಲು ಮನೆತನದ ಮರ್ಯಾದೆ ಮುಂದಿಟ್ಟು ನನ್ನನ್ನ ಸಮಾಧಾನ ಮಾಡೋದಕ್ಕೆ ನೋಡ್ತಾ ಇದೀಯ?
ಸತ್ಯ ವಿಷಯವನ್ನೇ ಹೇಳ್ತಾ ಇದ್ದೀನಿ ನನ್ನ ಮಾತು.
ನಿನ್ನ ಸುಳ್ಳು ಮಾತನ್ನೇ ಸತ್ಯ ಅಂತ ನಂಬುವ ಮೂರ್ಖನಲ್ಲ ನಾನು. ನೀನೇನೇ ಹೇಳಿದ್ರು ನನ್ನ ಕಾಂಚ ನನಗೆ ಬೇಕು ಅಂದ್ರೆ ಬೇಕೇ ಬೇಕು.
ಆದ್ರೆ ಅವಳಿಗೀಗ ಮದುವೆ ಆಗಿದೆ.
ನಾನದು ಸುಳ್ಳು ಮಾಡ್ತೇನೆ.
ಅವಳ ಹೊಟ್ಟೆಯಲ್ಲಿ ವಂಶದ ಕೊಡಿ ಬೆಳೀತಾ ಇದೆ.
ಯಾವುದು ಹೇಗೆ ಸಾಧ್ಯ? ಅವನೇನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ? ಅವನೊಬ್ಬ ಬೀದಿಯ ಬಿಕಾರಿ.
ನೀನ್ ಈ ರೀತಿ ಮಾತಾಡ್ತಾ ಇದೀಯ? ಅವನನ್ನು ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾಯ್ತು? ಈ ಮನೆತನದ ಮರ್ಯಾದೆಗೋಸ್ಕರ ತನ್ನ ಪ್ರಾಣವನ್ನೇ ಕೊಡುವ ಅವನೊಬ್ಬ ನಿಷ್ಠಾವಂತ ಕಾವಲುಗಾರ ನಿನ್ನ ತಮ್ಮ.
ಅವನು ನಿಜವಾಗ್ಲೂ ನನ್ನ ತಮ್ಮನಾಗಿದ್ರೆ ಅತ್ತಿಗೆ ಕೊರಳಿಗೆ ತಾಳಿ ಕಟ್ಟಲು ಅದು ಹೇಗೆ ಮುಂದಾಗ್ತಾ ಇದ್ದ?
ನನ್ನ ಮಾತಿಗೆ ಕಟ್ಟು ಬಿದ್ದವನು ತಾಳಿ ಕಟ್ಟಿದ್ದೆ ವಿನಃ ಇದರಲ್ಲಿ ಅವನ ತಪ್ಪೇನು ಇಲ್ವೋ?
ತಪ್ಪು ಒಪ್ಪುಗಳ ತೀರ್ಮಾನ ಮಾಡ್ತಾ ನನ್ನ ಪ್ರೇಯಸಿಯನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿಲ್ಲ. ನನ್ನ ಕಾಂಚನ ನನಗೆ ಬೇಕು ಅಂದ್ರೆ ಬೇಕೇ ಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವರಿಬ್ಬರ ಸುಂದರ ಸಂಸಾರಕ್ಕೆ ಯಾರಾದ್ರೂ ಅಡ್ಡಿ ಬಂದ್ರೆ ಮಗ ಅಂತ ಕೂಡ ನೋಡೋದಿಲ್ಲ, ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ.
ಶಬಾ! ಸಾಕಿದ ಕುನ್ನಿಗೋಸ್ಕರ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನೇ ಕತ್ತರಿಸಾಕ್ತೀನಿ ಅಂತ ಹೇಳ್ತಾ ಇದ್ದೇನೆ. ರಾಕ್ಷಸ,
ನಾನು ನಿನಗೆ ಜನ್ಮ ಕೊಟ್ಟ ತಾಯಿ ಕಣೋ, ನನ್ನ ಕೆನ್ನೆಗೆ ಹೊಡಿತೀಯ?
ನೀನಷ್ಟೇ ಅಲ್ಲ, ನನ್ನ ಹಾಗೂ ಕಾಂಚನಳ ಮಧ್ಯೆ ಬರುವವರು ಯಾರೇ ಆದ್ರೂ ನಾನು ಅದನ್ನು ಸಹಿಸೋದಿಲ್ಲ.
ಹೌದಪ್ಪ, ನಿನಗೆ ಚಿಕ್ಕವನಲ್ಲ, ಬೆಳೆದು ದೊಡ್ಡವನಾಗಿದೆಯಾ. ನಿನಗೆ ಬುದ್ಧಿ ಹೇಳುವಷ್ಟು ಶಕ್ತಿನೂ ನನ್ನ ಹತ್ರ ಇಲ್ಲ. ನಿನಗೆ ಹ್ಯಾಗೆ ತಿಳಿತು ಹಾಗೆ ಮಾಡು. ಒಟ್ಟಾರೆ ನೀನ್ ಮನೆಗೆ ಬಂದಿಲ್ಲ, ನನಗೆ ಅಷ್ಟೇ ಸಾಕು.
ಮೂರ್ನಾಲ್ಕು ದಿನಗಳಿಂದ ಊಟ ಮಾಡದೇ ಇರುವ ಕಾರಣ ಹೊಟ್ಟೆಯಲ್ಲಿ ಸಂಕಟವಾಗ್ತಾ ಇದೆ.
ಸರಿಯಾಗಿ ಊಟ ಮಾಡಿ ಎಷ್ಟು ದಿನ ಆಯ್ತೇನೋ. ಬಾರು, ನಾನು ನನ್ನ ಕೈಯಾರೆ ನಿನಗೆ ಊಟ ಮಾಡಿ.
ನಿಲ್ಲು, ಮೊದಲು ಈ ತುತ್ತನ್ನ ನೀನ್ ತಿನ್ನು. ನನ್ನ ಜೀವಕ್ಕೆ ಜೀವವಾದ ನನ್ನ ಹೆಂಡತಿಯನ್ನ ನಾನು ಸತ್ಯ ಅಂತ ತಿಳಿದು ಮತ್ತೊಬ್ಬರೊಂದಿಗೆ ಮದುವೆ ಮಾಡಿದವಳು ನೀನು. ಅಂದಾಗ ಇದಕ್ಕೆ ನಾನು ಅಡ್ಡಿ ಆಗಿದ್ದೀನಿ ಅಂತ ನನ್ನನ್ನು ಸಾಯಿಸಲು ಇದರಲ್ಲಿ ವಿಷಯ ಏಕೆ ಬೆರೆಸ್ಕೊಂಡು ಬಂದಿರಬಾರ್ದು ನೀನು?
ತಾಯಿ ಎಂದಾದ್ರೂ ಮಕ್ಕಳಿಗೆ ವಿಷ ಉಣಿಸ್ತಾಳೇನು? ನೋಡು, ಮಕ್ಕಳು ಊಟ ಮಾಡಲ್ಲ ಅಂತ ಹಠ ಹಿಡಿದ್ರೆ ಬೇಗ ಊಟ ಮಾಡೋದು, ಇಲ್ಲಾಂದ್ರೆ ಗುಮ್ಮ ಬರುತ್ತೆ ಅಂತ ಹೆದರ್ಸೋದು. ಆ ಹೆದರಿಕೆಯಿಂದಾದ್ರೂ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಲಿ ಅಂತ ಹೊರತು ಆ ಮಕ್ಕಳನ್ನು ಹೆದರ್ಸ್ಬೇಕನ್ನೋ ಉದ್ದೇಶದಿಂದಲ್ಲಪ್ಪ. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಲ್ಲ? ಮೊದಲು ನಾನೇ ತಿಂತೀನಿ. ಈಗ ನಂಬಿಕೆ ಬಂತಲ್ಲ, ಬಾರು.
ಸಾಕಮ್ಮ, ಮಗ ಅನ್ನೋ ಕಿಚ್ಚಿಗಾಗಿ ನೀನು ನನಗೆ ಮಾಡಿದ ಉಪಚಾರ ಸಾಕು. ನನ್ನ ಮುಂದಿನ ಹೆಂಡತಿ ಬರಲಿ, ಆ ತೇಜನನ್ನ ಸಾಯಿಸಿ ಅವಳಿಗೆ ಗರ್ಭಪಾತ ಮಾಡಿಸಿ ಅವಳು ನಿಮ್ಮಿಂದ ದೂರ, ಬಹು ದೂರ ಕರೆದುಕೊಂಡು ಹೋಗ್ತೀನಿ. ನಮ್ಮಿಬ್ಬರನ್ನು ಅಗಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ನಿರೂಪಿಸಿ ಬಿಡ್ತೇನೆ.
ನೀನು ನೀನು ಕಾಂಚನಾನ ಇಲ್ಲಿಂದ ಕರೆದುಕೊಂಡು ಹೋಗ್ತೀಯ, ಅದು ತೇಜನನ್ನ ಕೊಲೆ ಮಾಡಿದಿ.
ಮಧುವಂತಿಕಾ, ಏನಿದು?
ವಿಷ,
ವಿಷ? ಹಾಗಾದ್ರೆ ಮೊದಲು ನೀನ್ ತಿಂದದ್ದು?
ಅದು ಕೂಡ ವಿಷಾನೇ.
ನಮ್ಮ ಈ ಪ್ರಪಂಚದಲ್ಲಿ ಯಾವ ತಾಯಿನೂ ಕೆಟ್ಟೋಳು ಇರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀನು ಅಪವಾದವಾಗಿ ಬಿಟ್ಟಲ್ಲಮ್ಮ.
ಹೌದಪ್ಪ, ಜಗತ್ತಿನಲ್ಲಿ ಯಾವ ತಾಯಿಯು ಕೆಟ್ಟವಳು ಇರೋದಿಲ್ಲ, ಅದಕ್ಕೆ ನಾನು ಅಪವಾದ. ಅದರಂತೆ ಸಜ್ಜನರ ಹೊಟ್ಟೆಯಲ್ಲಿ ಕೆಟ್ಟ ಮಕ್ಕಳು ಹುಟ್ಟೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ನೀನು ಅಪವಾದ, ನೀನು ಅಪವಾದ. ಏ, ಈ ಮನೆತನದ ಮರ್ಯಾದೆಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಟ್ಟೆ. ಆದ್ರೆ ಇಂದು ನಿನ್ನಿಂದ ಈ ಮನೆತನದ ಮರ್ಯಾದೆ ಹಾಳಾಗತ್ತಂದ್ರೆ ನಾನು ಸುಮ್ಮನೆ ಇರ್ತೀನೇನು? ಒಂದು ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದು ಗೊತ್ತೇ ವಿನಃ ಅದನ್ನು ಕಿತ್ತುಕೊಂಡಿದ್ದು ಗೊತ್ತಿಲ್ಲ ಈ ಭಿಕ್ಷುಗತ್ತಿ ಮನೆತನಕ್ಕ.
ಅಮ್ಮ.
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 ಒಂಬತ್ತು ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ತಾಯಿ ಕೆನ್ನೆಗೆ ಹೊಡೆದಿಲ್ಲ. ಅವಾಗ ಅಮ್ಮ ಅನ್ನೋ ಅರಿವು ನನಗಿರ್ಲಿಲ್ವಾ? ನಿನ್ನ ತಮ್ಮನಿಗಿಂತಲೇ ಹೆಚ್ಚಾಗಿ ಬೆಳೆದುಕೊಂಡು ಬಂದ ತೇಜನನ್ನ ಕೊಲೆ ಮಾಡ್ತೀನಿ ಅಂದೆಲ್ಲ. ನೀನು ನನ್ನ ಮಗ ಏನು?
ಅಮ್ಮ, ನನ್ನ ಕಾಂಚನ ನನ್ನಿಂದ ದೂರ ಆಗಿದ್ದಾಳೆ ಅನ್ನೋ ಸಂಕಟದಿಂದ.